ಏನು ಗುರು, ಜನ ಜನ್ರೇಷನ್ನು ಎಲ್ಲ ರಾಕೆಟ್ಗಿಂತ ಸ್ಪೀಡಾಗಿ ಓಡ್ತಾರೋ ಈ ಜಮಾನದಲ್ಲಿ ಈ ಲವ್ ಸಾಂಗ್ ಬೇಕಾ?
ಈ ಫಾಸ್ಟಾಗಿ ಓಡ್ತಾ ಇರೋ ಜನ್ರೇಷನ್ನ ಸ್ಕೂಲು ಕಾಲೇಜ್ ಹುಡುಗರು ವಾಟ್ಸಪ್ ಸ್ಟೇಟಸ್ ಚೆಕ್ ಮಾಡು, ಗೊತ್ತಾಗುತ್ತೆ.
ಏನು ಗೊತ್ತಾಗತ್ತೆ?
ಇವತ್ತಲ್ಲ, ಇನ್ನೂ 10 ಅಲ್ಲ, 50 ವರ್ಷ ಆಗಲಿ, ಜನ ಜನ್ರೇಷನ್ನು ಎಷ್ಟೇ ಫಾಸ್ಟ್ ಆಗಲಿ, ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ 72 ಸರಿ ಮಾತ್ರನೇ ಬಡಿಯೋದು. ಸೃಷ್ಟಿ ಇರೋವರೆಗೂ ಪ್ರೀತಿ ಇದ್ದೇ ಇರುತ್ತೆ. ಪ್ರೀತಿಲಿ ಗೆದ್ದಾಗೊಂದು, ಪ್ರೀತಿಲಿ ಸೋತಾಗೊಂದು, ಆಗೊಂದು ಈಗೊಂದು ಹಾಡು ಹುಟ್ಟತಾನೆ ಇರುತ್ತೆ.